ಇಂದು ನಾವು ಕೇಳಲಿರುವ ಕತೆ ಒಂದು ದೈತ್ಯನದ್ದು, ಒಂದು ಶಾಪದ್ದು, ಒಂದು ಆತ್ಮದದ್ದು. ಹಳೆಯ ಪುರಾಣಗಳಲ್ಲಿ, ಜನಪದದಲ್ಲಿ ಇನ್ನೂ ಜೀವಂತವಾಗಿರುವ ಬ್ರಹ್ಮ ರಾಕ್ಷಸನ ಕತೆ. ಬ್ರಹ್ಮ ರಾಕ್ಷಸ ಅಂತ ಕೇಳಿದ್ರೆ ಕೆಲವರಿಗೆ ಅದು ಕೇವಲ ಕಲ್ಪನೆ ಅನ್ಸಬಹುದು. ಆದರೆ ದಕ್ಷಿಣ ಭಾರತದ ಹಳ್ಳಿಗಳಲ್ಲಿ ಇಂದಿಗೂ ಬ್ರಹ್ಮ ರಾಕ್ಷಸನ ಪೀಠ ಕಾಣಬಹುದು. ಅಲ್ಲಿ ಜನರು ಹೂವು ಹಾಕಿ ಭಯದಿಂದಲೇ ಪೂಜೆ ಮಾಡ್ತಾರೆ. ಏಕೆಂದರೆ ಈ ಶಕ್ತಿ ಕೆಣಕಿದ್ರೆ ಶಾಪ ನಿಜವಾಗಿಯೂ ಕಾಡುತ್ತೆ ಅಂತ ನಂಬಿಕೆ ಅಲ್ಲಿಯ ಜನರಿಗೆ ಇರುತ್ತೆ. ಪುರಾಣದ ಪ್ರಕಾರ ಯಾವ ಬ್ರಾಹ್ಮಣ ಅಂತ ಜನ್ಮ ತಗೊಂಡು ತಮ್ಮ ಜ್ಞಾನವನ್ನ ವೇದ, ಮಂತ್ರ, ಯಜ್ಞ ದುರ್ವಿನಿಯೋಗ ಮಾಡ್ತಾನೋ ಅವನಿಗೆ ಸಾವು ನಂತರ ಶಾಂತಿ ಸಿಗೋದಿಲ್ಲ. ಅವನ ಆತ್ಮ ಬ್ರಹ್ಮ ರಾಕ್ಷಸಾಗಿ ಬದಲಾಗುತ್ತೆ. ಇದು ಅರ್ಧ ಬ್ರಾಹ್ಮಣ ಅರ್ಧ ರಾಕ್ಷಸನಾಗಿ ಇರುತ್ತೆ. ಪುರಾಣದ ವಿವರಣೆ ಪ್ರಕಾರ ಅವನಿಗೆ ಮಾನವನ ಜ್ಞಾನ ಇರ್ತದೆ, ಆದರೆ ರಾಕ್ಷಸನ ಅವಣಿಕೆ ಇರ್ತದೆ. ಕಣ್ಣುಗಳಲ್ಲಿ ಬೆಂಕಿ, ದೇಹ ಕಪ್ಪು, ಹೊಗೆಯಂತೆ ಮಂತ್ರಗಳ ಶಕ್ತಿ. ಆದರೆ ಆಹಾರಕ್ಕಿಂತಲೂ ಹೆಚ್ಚು ಅದು ಬಯಸೋದು ಮಾನವನ ರಕ್ತ ಆಗಿರುತ್ತದೆ ಅಂತ ಪುರಾಣದಲ್ಲಿ ಉಲ್ಲೇಖನವಿದೆ. ಅವನ ಶಾಪ ಏನಂದ್ರೆ, ಯಾರು ಅವನನ್ನ ಡಿಸ್ಟರ್ಬ್ ಮಾಡ್ತಾನೋ ಕೋಪದ ದಿಕ್ಕಿನಲ್ಲಿ ಆತ್ಮ ಸದಾ ಹಸಿದಂತೆ ಇರುತ್ತದೆ. ಅವನ ಹೆಸರನ್ನ ಯಾರು ಉಚ್ಚರಿಸ್ತಾರೋ, ಅವನ ಶಿಲ್ಪಶಾಸ್ತ್ರವನ್ನ ಯಾರು ಓದ್ತಾರೋ ಅವನಿಗೆ ಕೇಡು ಖಚಿತ. ಅದಕ್ಕೆ ಹಳ್ಳಿಗಳಲ್ಲಿ ಎಂದಿಗೂ ರಾತ್ರಿ ಬ್ರಹ್ಮ ರಾಕ್ಷಸನ ಪೀಠ ಹತ್ತಿರ ಹೋಗ್ಬೇಡಿ ಅಂತ ವಾರ್ನಿಂಗ್ ಕೊಡ್ತಾರೆ. ಕರ್ನಾಟಕದ ಕೊಪ್ಪಳ, ಮೈಸೂರು, ಶಿವಮೊಗ್ಗ ಹೀಗೆ ಅನೇಕ ಹಳ್ಳಿಗಳಲ್ಲಿ ಇಂದಿಗೂ ಬ್ರಹ್ಮರಾಕ್ಷಸ ದೇವರ ಪೀಠ ಇದೆ. ಜನರು ಅಲ್ಲಿ ಬಲಿಯನ್ನು ಕೊಡ್ತಾರೆ, ಹಸಿರು ತೆಂಗಿನಕಾಯಿ ಒಡೆದು ಹೋಮ ಮಾಡ್ತಾರೆ. ಏಕೆಂದರೆ ಆತ್ಮ ಶಾಂತವಾಗಿರಲಿ, ಹಳ್ಳಿಗಳಿಗೆ ಕೇಡು ಬರಬಾರದು ಅನ್ನೋ ಅವರ ನಂಬಿಕೆಯಾಗಿರ್ತದೆ. ಕೆಲ ಹಿರಿಯರು ಹೇಳಿದಾಗೆ ಒಮ್ಮೆ ಒಂದು ಹಳ್ಳಿಯಲ್ಲಿ ಒಬ್ಬ ಕೃಷಿಕ ಕುಡಿದು ಆ ಪೀಠದ ಹತ್ತಿರ ಬೆಂಕಿ ಹಾಕಿದ್ದ. ಅವನಿಗೆ ಆ ರಾತ್ರಿ ಜ್ವರ ಬಂದು ಬಾಯಿ ಕೆಂಪಾಗಿ ಕಣ್ಣು ಒಳೆಯೋಕೆ ಶುರುವಾಯ್ತದೆ. ಅವನು ನಾನು ಒಬ್ಬನೇ ಇಲ್ಲ, ಇನ್ನೊಬ್ಬನು ನನ್ನೊಬ್ಬನ ಜೊತೆ ಬಂದಿದ್ದಾನೆ ಅಂತ ಜೋರಾಗಿ ಕೂಗ್ತಾನಂತೆ. ಮೂರು ದಿನಗಳಲ್ಲಿ ಆತ ಸತ್ತು ಹೋಗ್ತಾನಂತೆ. ಅಲ್ಲಿಯ ಗ್ರಾಮಸ್ಥರು ಹೇಳಿದಾಗೆ ಬ್ರಹ್ಮ ರಾಕ್ಷಸ ಅವನ ದೇಹಕ್ಕೆ ಪ್ರವೇಶಿಸಿದ ಅಂತ ಹೇಳ್ತಿದ್ರು. ಗರುಡ ಪುರಾಣಗಳಲ್ಲಿ ಒಂದು ಉದಾಹರಣೆ ಇದೆ. ಒಬ್ಬ ಯಜಮಾನ ತನ್ನ ಶಿಷ್ಯನನ್ನ ಮೋಸ ಮಾಡಿ ಯಜ್ಞದ ಫಲವನ್ನ ತನ್ನದೇ ಎಂದು ತೆಗೆದುಕೊಂಡ. ಶಿಷ್ಯನ ಶಾಪದಿಂದ ಅವನು ಸತ್ತು ಹೋದ. ಅವನ ಆತ್ಮ ಬ್ರಹ್ಮ ರಾಕ್ಷಸ ಆಗಿ ಶತಮಾನಗಳ ಕಾಲ ಶಾಂತಿ ಕಾಣಲಿಲ್ಲ. ಕಾಲಾಂತರಗಳಲ್ಲಿ ಒಬ್ಬ ಋಷಿ ಅವನಿಗೆ ತೀರ್ಥ ಕೊಟ್ಟು ಮುಕ್ತಿ ನೀಡಿದ ಅಂತ ಪುರಾಣಗಳಲ್ಲಿ ಇದೆ.
ಇಂಥ ಕಥೆಗಳು ಜನರಲ್ಲಿ ಭೀತಿ ಹುಟ್ಟಿಸಬಹುದು. ಹಳ್ಳಿ ಜನರು ಬರುವಾಗಲೂ ಆ ಪೀಠದ ಹತ್ತಿರ ತಲೆ ತಗ್ಗಿಸಿ ಹೋಗ್ತಾರೆ. ಯಾರಾದ್ರೂ ಅಲ್ಲಿ ನಗುತ್ತಾ ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ ಮಾಡಿದ್ದಾರೆ ಅಂದ್ರೆ ಅದೇ ರಾತ್ರಿ ಅವರಿಗೆ ಕೆಟ್ಟ ಕನಸು, ದೇಹದಲ್ಲಿ ಸ್ಕ್ರ್ಯಾಚ್ ಮಾರ್ಕ್, ಅಸಹಜ ಚಳಿಯ ಅನುಭವ ಆಗ್ತದೆ ಅನ್ನೋದು ಜನಪದದಲ್ಲಿ ಕೇಳುವ ಕತೆ. ಪ್ರೇತ ಅಂದ್ರೆ ಸಾಮಾನ್ಯ ಆತ್ಮ, ಪಿಶಾಚಿ ಅಂದ್ರೆ ಕೆಟ್ಟ ಆತ್ಮ. ಆದ್ರೆ ಬ್ರಹ್ಮರಾಕ್ಷಸ ಇದು ವಿಶಿಷ್ಟ. ಇದು ಜ್ಞಾನ ಹೊಂದಿದ ಶಾಪಿತ ಆತ್ಮ. ಅವನಿಗೆ ಮಂತ್ರ ಗೊತ್ತು, ತಂತ್ರ ಗೊತ್ತು. ಅದನ್ನ ಬಳಸೋದು ಮಾನವನ ಹಾನಿಗೆ. ಕೆಲ ದೇವಸ್ಥಾನಗಳಲ್ಲಿ ಬ್ರಹ್ಮ ರಾಕ್ಷಸನ ಪೀಠವನ್ನೇ ನಿರ್ಮಿಸಿದ್ದಾರೆ. ಅಲ್ಲಿ ಸಂಸ್ಕೃತ ಮಂತ್ರ ಜಪ ಮಾಡಿ ಆತ್ಮವನ್ನ ಶಾಂತಗೊಳಿಸಲು ವಿಶೇಷ ಹೋಮ ಮಾಡ್ತಾರೆ. ಅದಕ್ಕೆ ಜನರು ಬ್ರಹ್ಮರಾಕ್ಷಸ ದೇವರು ಅಂತ ಕರೀತಾರೆ. ಅವನಿಗೆ ಪೈಪೋಟಿ ಮಾಡೋದು ಅಸಾಧ್ಯ, ಅವನನ್ನ ಶಾಂತಗೊಳಿಸೋದು ಮಾತ್ರ ಸಾಧ್ಯ. ಕೇರಳದ ಒಂದು ಹಳ್ಳಿಯಲ್ಲಿ ಒಬ್ಬ ರಿಸರ್ಚ್ ಸ್ಕಾಲರ್ ಕ್ಯೂರಿಯಾಸಿಟಿನಲ್ಲಿ ಬ್ರಹ್ಮರಾಕ್ಷಸ ಮಂತ್ರ ಓದಿದ್ದ. ಅವನು ಪೇಜ್ನಲ್ಲಿ ನೋಟ್ ಮಾಡಿ ಕ್ಯಾರಿ ಮಾಡಿದ್ದ. ಅವನಿಗೆ ರಾತ್ರಿ ತಲೆನೋವು, ಹೊಟ್ಟೆ ನೋವು, ಕಣ್ಣಲ್ಲಿ ಉರಿ ಶುರುವಾಗುತ್ತೆ. ಆಗ ಕೊನೆಗೆ ಒಬ್ಬ ತಾಂತ್ರಿಕ ಬಂದಿ ಮಂತ್ರ ಓದಿ ಬುಕ್ಕನ್ನ ಬೆಂಕಿಗೆ ಹಾಕಿದ ಮೇಲೆ ಮಾತ್ರ ಅವನಿಗೆ ರಿಲೀಸ್ ಆಯಿತು. ಈ ಕಾರಣಕ್ಕೆ ಜನರು ಇಂದಿಗೂ ಹಳ್ಳಿಗಳಲ್ಲಿ ಬ್ರಹ್ಮರಾಕ್ಷಸನ ಹೆಸರು ಲೌಡಾಗಿ ಉಚ್ಚರಿಸೋದಿಲ್ಲ. ಅವನು ಅವರು ಅವನು ಹೇಳ್ತಾನೆ, ಬಂದಿ ಬಿಡ್ತಾನೆ ಅಂತ ವಿಸ್ಪರ್ ಮಾಡ್ತಾರೆ. ಇದು ನಿಜನಾ ಇಲ್ಲ ಮಿತ್ತ ಅದು ಗೊತ್ತಿಲ್ಲ. ಆದರೆ ಹಳ್ಳಿ ಜನರ ನಂಬಿಕೆ ಜನರೇಷನ್ ಬದಲಾದ್ರೂ ನಿಲ್ಲಿಲ್ಲ. ಕತ್ತಲೆಯ ರಾತ್ರಿ ಮಳೆಯ ನಡುವೆ ಆ ಪೀಠದ ಹತ್ತಿರ ಹೋದ್ರೆ ಕಲ್ಲಿನ ಮೇಲೆ ರಕ್ತದ ಹನಿ ಕಾಣಬಹುದು ಅಂತ ಕೆಲವರು ಹೇಳ್ತಾರೆ. ಕೆಲವರು ಹೇಳಿದಾಗೆ ಹಿಂದೆ ಯಾರೋ ಬರುವ ಹೆಜ್ಜೆಗಳು ಸೌಂಡ್, ಆದ್ರೆ ಯಾರು ಇರಲ್ಲ. ಇದು ಇಲ್ಯೂಷನ್ನ ಇಲ್ಲ ಕರ್ಷ ಅಂತ ಯಾರಿಗೂ ಗೊತ್ತಿಲ್ಲ. ಸ್ಕಂದ ಪುರಾಣದ ಪ್ರಕಾರ ಬ್ರಹ್ಮರಾಕ್ಷಸ ಆತ್ಮವು ಜ್ಞಾನವಿದ್ದರೂ ಕೋಪದಿಂದ ಬದುಕುತ್ತದೆ. ಯಾವ ಮನುಷ್ಯನು ಧರ್ಮ ಮಾರ್ಗವನ್ನ ಮರೆಯುತ್ತಾನೋ ಅವನಿಗೆ ಕನ್ನಡಿ ಆಗುತ್ತಾನೆ ಈ ಬ್ರಹ್ಮರಾಕ್ಷಸ. ಒಂದು ಹಳ್ಳಿಯಲ್ಲಿ ಮದುವೆ ಸಮಯಕ್ಕೆ ಗಾಳಿ ಮಳೆ ಬರ್ತಿತ್ತು. ಆಗ ಹಿರಿಯರು ಹೇಳಿದ್ರು, ಬ್ರಹ್ಮರಾಕ್ಷಸನ ಪೀಠಕ್ಕೆ ಮೊದಲು ಹೂವು ಹಾಕಿ ಬಾ, ನಂತರ ಮದುವೆಯನ್ನ ಶುರು ಮಾಡಿ ಅಂತ ಹೇಳ್ತಾರೆ. ಅದನ್ನ ಮಾಡಿ ಬಂದ ಮೇಲೆ ಮಳೆ ನಿಂತು ಹೋಯ್ತು ಅನ್ನೋ ಕತೆ ಹಳ್ಳಿಯ ರೆಕಾರ್ಡಲ್ಲೂ ಇದೆ. ಇಂಥ ನಂಬಿಕೆಗಳು, ಇಂಥ ಭಯಗಳು ಬ್ರಹ್ಮರಾಕ್ಷಸ ಕೇವಲ ಪುರಾಣದ ದೈತ್ಯವಲ್ಲ ಅನ್ನೋ ಫೀಲಿಂಗ್ ಕೊಡುತ್ತದೆ. ಅವನನ್ನ ಕೋಪಗೊಳಿಸಿದರೆ ಕೇಡು ಖಚಿತ ಅನ್ನೋದು ಜನಪದದ ವಾರ್ನಿಂಗ್ ಆಗಿದೆ. ಇದು ನಿಜನಾ ಇಲ್ಲ ಜನರ ಇಮ್ಯಾಜಿನೇಷನ್, ಸೈನ್ಸ್ ಆನ್ಸರ್ ಕೊಡೋದಿಲ್ಲ. ಆದರೆ ಸ್ಥಳೀಯರು, ಪುರಾಣಗಳು, ಹಳೆಯ ದಾಖಲೆಗಳು ಒಂದೇ ಹೇಳ್ತದೆ, ಬ್ರಹ್ಮರಾಕ್ಷಸನ ಆತ್ಮವನ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ.
ಇತಿಹಾಸದ ನೆರಳಲ್ಲಿ, ಪುರಾಣದ ಕತೆಗಳಲ್ಲಿ, ಜನಪದದ ಮಾತುಗಳಲ್ಲಿ ಬ್ರಹ್ಮರಾಕ್ಷಸ ಇನ್ನೂ ಜೀವಂತ. ಅವನನ್ನ ಕಾಣೋಕೆ ಯಾರಿಗೂ ಇಷ್ಟ ಇಲ್ಲ, ಆದರೆ ಅವನ ಕಥೆಯನ್ನ ಕೇಳೋಕೆ ಎಲ್ಲರಿಗೂ ಆಸಕ್ತಿ ಇದೆ. ಇದು ಬ್ರಹ್ಮ ರಾಕ್ಷಸನ ಕತೆ. ಒಂದು ಶಾಪಿತ ಆತ್ಮ, ಒಂದು ದೈತ್ಯ, ಒಂದು ಪುರಾಣ. ನೀವು ಏನು ನಂಬ್ತೀರಾ? ಬ್ರಹ್ಮರಾಕ್ಷಸ ಕೇವಲ ಕಥೆನಾ, ಇಲ್ಲ ನಿಜವಾಗ್ಲೂ ಆತ್ಮ ಸುತ್ತಾಡ್ತದ? ಕಮೆಂಟ್ನಲ್ಲಿ ಬರೀರಿ. ಇನ್ನಷ್ಟು ಕತೆಗಳನ್ನ ಕೇಳೋಕೆ Cinematic Word ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ.